Hi all, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾರ್ನಿಂಗ್ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತು ಅಡುಗೆ ಮಾಡೋಣ ಅಂತ ಹೇಳಿ ಪಲಾವ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇವತ್ತು ಬೇರೆ ತೋಟಕ್ಕೆ ಹೋಗಬೇಕು, ಸರಿ ಅಲ್ಲಿ ಒಂದು ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದುವರೆಗೂ ನಾನು ಯಾರಿಗೂ ಹೇಳಿರಲಿಲ್ಲ ಮಾಡ್ತಾ ಇರೋದನ್ನು. ಸೊ ಲಾಗ್ ಕೂಡ ನಾನು ಯಾವತ್ತೂ ಅಪ್ಲೋಡ್ ಮಾಡಿದ್ದಿಲ್ಲ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹೋಗೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ, ಬೀನ್ಸು, ಕ್ಯಾರೆಟು ಅದೆಲ್ಲ ಕಟ್ ಮಾಡಿಬಿಟ್ಟು ಸ್ವಲ್ಪ ಬೇಯಿಸೋಕೆ ಇಟ್ಟಿದ್ದೀನಿ. ಈ ಕಡೆ ನೋಡ್ತಾ ಇದ್ದೀರಲ್ವ? ಸೊ ಇದನ್ನು ಬೇಯಿಸೋಕೆ ಇಟ್ಬಿಟ್ಟು ನೆಕ್ಸ್ಟು ಪಲಾವ್ಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಹಾಗೆಯೇ ಇವತ್ತು ಸಾಂಬಾರು ಕೂಡ ಬೆಳಿಗ್ಗೆನೇ ರೆಡಿ ಮಾಡಿಬಿಡ್ತೀನಿ, ತೋಟಕ್ಕೆ ಹೋಗ್ಬೇಕಲ್ಲ, ಮತ್ತೆ ಬಂದು ಮಾಡೋದಕ್ಕಾಗಲ್ಲ ಅಂತ ಹೇಳಿ. ಸೊ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಎಷ್ಟು ಖಾರಕ್ಕೆ ಖಾರ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಒಂದು ಟೊಮೆಟೊ, ಇದ್ರ ಜೊತೆಗೆ ಪುದೀನ, ಕೊತ್ತಂಬರಿ ಸೊಪ್ಪು ಸೇರಿಸಿ ರುಬ್ಕೊತೀನಿ. ಎಷ್ಟು ಬೇಕೋ ಅಷ್ಟು ರುಬ್ಕೊಳ್ಬೇಕು. ಆಮೇಲೆ ಒಂದು ಕುಕ್ಕರಲ್ಲಿ ಎಣ್ಣೆ ಮತ್ತು ಸ್ಪೈಸಸ್ ಎಲ್ಲ ಹಾಕ್ಕೊಳ್ಬೇಕು. ಸ್ಪೈಸಸ್ಸು ಫ್ರೈ ಆದಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಉದ್ದಗೆ ಹಚ್ಕೊಂಡಿದ್ದೀನಿ ನಾನು. ಉದ್ದಗೆ ಕಟ್ ಮಾಡಿಬಿಟ್ಟು ಹಾಕಬೇಕು. ಸೊ ಅದಾದಮೇಲೆ ಅದು ಫ್ರೈ ಆದಮೇಲೆ ಒಂದು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಸೊ ಇದ್ರ ಜೊತೆಗೆ ಚುಕ್ಕಿ ಸೊಪ್ಪು ಅಂತ ಬರುತ್ತೆ, ಸೊ ಅದು ಇದ್ದರೆ ಚೆನ್ನಾಗಿರುತ್ತೆ. ಅದನ್ನು ರುಬ್ಬಿಟ್ಟು ಅದ್ರ ಜೊತೆನೂ ಪುದೀನ ಕೊತ್ತಂಬರಿ ಸೊಪ್ಪು ಜೊತೆಯಲ್ಲೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಮಿಕ್ಸಿನಲ್ಲಿ ರುಬ್ಕೊಂಡಿದ್ನಲ್ವ, ಅದು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆನಲ್ಲೇ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರ್ಧಂಬರ್ಧಂ ಬೇಯಿಸ್ಕೊಳ್ಬೇಕು ತರಕಾರಿನ. ಹಾಗೆ ಹಾಕಿದ್ರೂ ಹಾಕ್ಬೋದು, ಅದೇನು ತೊಂದರೆ ಆಗಲ್ಲ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಬೆಂದಿರಬೇಕು ತರಕಾರಿ, ಹಸಿ ಇದ್ದರೆ ಇಷ್ಟು ತಿನ್ನೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಬೇಯಕ್ಕಿಟ್ಟು ತರಕಾರಿ ಮತ್ತು ಅದ್ರ ಜೊತೆ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ಪೈಸಸ್ಸು, ಗರಂ ಮಸಾಲ, ಚಿಕನ್ ಮಸಾಲ, ಮಸಾಲಸ್ ಏನೇನಿದೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ಅದು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಅಕ್ಕಿಗೆ ಎಷ್ಟು ಬೇಕೋ ಅಷ್ಟನ್ನ ನೀರನ್ನ ಸೇರಿಸ್ಕೊಂಡೆ. ಸೇರಿಸ್ಕೊಂಡಿದ್ದಾದಮೇಲೆ ಅಕ್ಕಿ ಕೂಡ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡ್ತಾಯಿರೋದು ಒಂದು 4-5 ಜನ ತಿನ್ಬೋದು ಅಷ್ಟು ಮಾಡ್ತಾಯಿದ್ದೀನಿ ಕ್ವಾಂಟಿಟಿ. ಸೊ ಅದು ಒಂದು 2 ವಿಸಿಲ್ ಬಂದರೆ ಆಗೋಗುತ್ತೆ. ಈ ಕಡೆ ನಾನು ಕಡಲೆ ನೆನೆಸಿಟ್ಟಿದ್ದೆ, ಆಲೂಗಡ್ಡೆ, ಬೀನ್ಸು ಮತ್ತು ಕಡಲೆನ ಒಂದು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಂಬಾರಿಗೆ ಈಸಿ ಮೆಥಡ್ ಇದು. ಒಂದು ಮಿಕ್ಸಿ ಜಾರಲ್ಲಿ ಒಂದು 3 ಟೊಮೆಟೊ, ಒಂದು ಸ್ವಲ್ಪ ತೆಂಗಿನಕಾಯಿ, ಮನೇಲಿ ಮಾಡಿರೋ ಸಾಂಬಾರು ಪೌಡರ್, ಇದು 3 ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡು ವಿಸಿಲ್ ಇಟ್ಟರೆ ಆಯಿತು. ಸೊ ಒಂದು 2 ವಿಸಿಲ್, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪು ಸೇರಿಸ್ಕೊಂಡು ಒಂದು 2ರಿಂದ 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿ ಆಗೋಗುತ್ತೆ.
ಒಂದು ಸ್ವಲ್ಪ ಉಪ್ಪು, ಸಾಂಬಾರು ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬೇಡ. ಒಂದು 2 ಸ್ಪೂನ್ ಸಾಂಬಾರು ಪುಡಿ ಅಂದರೆ ಓಕೆ, ಸರಿ ಹೋಗುತ್ತೆ ಅದಕ್ಕೆ. ಮತ್ತು ರಿಟರ್ನ್ ಬರಬೇಕಾದ್ರೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೀಗೆ ವಿಸಿಲ್ ಕೂಗಿಸಿ ಇಟ್ಬಿಟ್ಟು ಹೋದೆ. ಒಗ್ಗರಣೆ ಮಾತ್ರ ಹಾಕಿರಲಿಲ್ಲ, ಮತ್ತೆ ಹಾಕ್ಕೊಳ್ತಾರಂತ ಹೇಳಿ. ಸೊ ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿಂದ ಒಂದು 1.5, 2 ಕಿಲೋಮೀಟರ್ಸ್ ಇದೆ ಅಷ್ಟೇ ನಮ್ಮ ಮನೆಯಿಂದ. ಬ್ಯಾಗಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡು ಊಟ ಎಲ್ಲ ರೆಡಿ ಮಾಡಿ ಇದು ಟಿಫನ್ ಅಲ್ಲೇ ತಿನ್ನೋಣ ಅಂತ ಹೇಳಿ ಹೋದ್ವಿ. ಸೊ ಇದೇ ನಮ್ಮ ತೋಟ. ನಾವಿಟ್ಟಿರೋದು ಹೀರೆಕಾಯಿ ಮತ್ತು ಸೌತೆಕಾಯಿ. 1 ಎಕರೆಗೆ ಇಟ್ಟಿದ್ದೀವಿ, 1 ಎಕರೆಗೆ ಇಟ್ಟಿದ್ದೀವಿ. ಚೆನ್ನಾಗಿ ಬಂದಿದೆ ಎಲ್ಲನೂ. ಇದು ಎರಡನೇ ಬೆಳೆ. ಫಸ್ಟ್ ಒಂದು 6 ಮಂತಿಗೆ ಬೆಳೆ ಬರುತ್ತೆ. ಅದೆಲ್ಲ ಆಗಿ ಮತ್ತೆ ಎಲ್ಲ ಗಿಡ ಎಲ್ಲ ತೆಗೆದು ಮತ್ತೆ ಇಟ್ಟಿರೋದು. ಸೊ ಅಲ್ಲೇ ತೋಟದ ಮನೆಯಲ್ಲಿ ಹಾಕ್ಕೊಡ್ತಾ ಇದ್ದೀನಿ ಊಟನ. ತಿಂದು ಚೆನ್ನಾಗಿ ಬಂದಿತ್ತು ಸ್ಮೂತಾಗಿ. ಮತ್ತು ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಅಂತ ಹೇಳಿ ವಡೆ ಕೂಡ ತಗೊಂಡು ಹೋಗಿದ್ವಿ ಇಲ್ಲಿಂದ ಹೋಗಬೇಕಾದ್ರೆ.
ಈ ಕಡೆ ಎಲ್ಲ ಚೆನ್ನಾಗಿ ಬಂದ್ಬಿಟ್ಟಿದೆ. ಎಷ್ಟು ದಿನ ಆಯ್ತು ರೀ? ಎಷ್ಟು ದಿನ ಆಯ್ತು ಗಿಡ ಇಟ್ಟು? ಗಿಡ ಇಟ್ಟು ಎಷ್ಟು ದಿನ ಆಯ್ತು? ನಾನು ಲೆಕ್ಕನೇ ಇಟ್ಕೊಂಡಿಲ್ಲ. ಗಿಡ ಇಟ್ಬಿಟ್ಟು ಎಷ್ಟು ದಿನ ಆಯ್ತು? 30 ಡೇಸ್ ಆಯ್ತಂತೆ ನೋಡಿ. ಈ ಕಡೆ ಏನಾಯ್ತು ಅಂದರೆ ಬೀಜ ಹತ್ತತ್ರ ಇಟ್ಬಿಟ್ವಾ, ಸೊ ಅದಕ್ಕೆ ಸ್ವಲ್ಪ ಮಂದ ಆಗೋಗಿದೆ ಗಿಡಗಳು. ಈ ಕಡೆ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಟಿದ್ದೀವಿ ನೋಡಿ. ನೋಡೋಣ ದೇವರ ಆಶೀರ್ವಾದ ಯಾವ ರೀತಿ ಬರುತ್ತೆ ಅಂತ. ಇದು ಎರಡನೇ ಬೆಳೆ, ಇದು ಎರಡನೇ ಸತಿ ಇಡ್ತಾರದು. ಫಸ್ಟ್ ಟೈಮು ತುಂಬ ದೂರ ದೂರ ಇಟ್ಬಿಟ್ಟಿದ್ವಿ ಬೆಡ್ಡು. ನೋಡಿ ಕರಿತಾ ಇದ್ದಾರೆ, ಬಾ ಬಿಸಿಲಾಗ್ಬಿಡುತ್ತೆ ಅಂತ.
ಕರೆಕ್ಟಾಗಿ 1 ಎಕರೆ ಇದೆ. 1 ಎಕರೆಗೆ ಹಾಕಿರೋದು ಹೀರೆಕಾಯಿ. ಒಂದು ಬೆಡ್ಡಲ್ಲಿ ಹೀರೆಕಾಯಿ, ಒಂದು ಬೆಡ್ಡಲ್ಲಿ ಸೌತೆಕಾಯಿ, ಒಂದು ಬೆಡ್ಡಲ್ಲಿ ಹೀರೆಕಾಯಿ. ಕರೆಕ್ಟಾಗಿ 68 ಬೆಡ್ ಇದೆ. ನೋಡಬೇಕು ಈ ಸತಿ ಅಷ್ಟು ಬರುತ್ತೆ, ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಕಾಣಿಸ್ತಾ ಇದೆ ಗಿಡ ಎಲ್ಲನೂ. ನೋಡೋಣ, ಅದನ್ನು ಲಾಗ್ ಮಾಡ್ತೀನಿ ಡೈಲಿ. ಸೊ ನೋಡಿದ್ರಲ್ವಾ, ಇದೆ ನಮ್ಮ ತೋಟ. ತೋರಿಸ್ತೀನಿ, ಫುಲ್ ವಿಡಿಯೋ ಮಾಡಿದ್ದೀನಿ. ಕಾಯಿ ಬಿಟ್ಮೇಲೆ ಮತ್ತೆ ವಿಡಿಯೋ ಮಾಡ್ಕೊಳ್ತೀನಿ. So thank you for watching. ಯಾರ್ಯಾರೆಲ್ಲ subscribe ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಎಲ್ಲೂ ಏಟ್ ಆಗಿಲ್ಲ.
ಇದ್ಯಾಕೆ ಬ್ಲರಾಗಿ ಕಾಣಿಸ್ತಾ ಇದೆ ವಿಡಿಯೋ? ಏನಾಗಿಲ್ಲ.
ಹ್ಞೂ.
ಏನು?
ಎಲ್ಲ ಬಿಟ್ಬಿಡೋಣ.
ಈ ಬೇಡ ಬೇಡ. ಅಯ್ಯೋ, ಅದಕ್ಕೇನೋ ಆದಂಗಿದೆ ನೋಡಿ.
ಹಿಡ್ಕೊ, ಬಿಡ್ಬೇಡ, ಹೋಗ್ಬಿಡ್ತೈತೆ. ನಾವು ಏಟಾದಂಗೆ ಐತಿ ಈ ಕಾಲು ಎಲ್ಲ.
ಎಲ್ಲ ಕೊಡಿ ಕೊಡಿ. ಕಾಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಬಿಡು ಬಿಡು.
ನೋಡ್ರಿ, ಇನ್ನೊಂದ್ಸತಿ ಚೆಕ್ ಮಾಡ್ಕೊಳ್ರಿ.
ಹಾಗೆ ಕೆಲಸ ನೋಡೋಣ.
ಅಯ್ಯಯ್ಯೋ, ಯಾಕೆ ರೀ ಬಿಡ್ತೀರಾ?
ಹಾಂ, ಬಿಟ್ಬಿಡೋಣ ಪಾಪ ಅದು.
ನೋಡಿ, ಅದು ಕೂಗ್ತಾ ಇದೆ. ಅದು ಇನ್ನೊಂದು ಪಕ್ಷಿ ಇದ್ರ ಜೊತೆ ನಲ್ಲಿರೋದನ್ನ.
ಹ್ಯಾಂಡಿಕ್ಯಾಪ್.
ಹ್ಞೂ ಹಾಂ.
ಹ್ಯಾಂಡಿಕ್ಯಾಪ್ ನೋಡು ಕಾಲು.
ಎಲ್ಲ.
ಕಾಲು.
ಒಂದು ಕಾಲಿದ್ದಾದಂಗಿದೆ.
ಹ್ಞೂ, ಹ್ಯಾಂಡಿಕ್ಯಾಪ್ ಥರ ಏನೋ ಆಗಿರ್ಬೇಕು ಅದು.
ಬಿಟ್ಬಿಡ್ರಿ, ಆರುತ್ತೆ ನೋಡೋಣ.
ಆರಲ್ಲ. ಫೋನ್ ಯಾಕ?